ಸ್ನೇಹಿತರೆ, ಕನ್ನಡ ಟೆಕ್ ಫಾರ್ ವಿ ಐಗೆ ಸ್ವಾಗತ ಸುಸ್ವಾಗತ. ಮಹಾತ್ಮ ಗೌತಮ್ ಬುದ್ಧನು ಕಂಡ ನಾಲ್ಕು ದೃಶ್ಯಗಳು, ನಾಲ್ಕು ವೀಕ್ಷಣೆಗಳು. ಜ್ಯೋತಿಷಿಗಳ ಭವಿಷ್ಯವನ್ನು ಕೇಳಿದ ರಾಜ ಶುದ್ಧೋಧನನು ಸಿದ್ಧಾರ್ಥ ಗೌತಮನನ್ನು ಚಕ್ರವರ್ತಿಯಾಗಿ ಮಾಡಲು ಬಯಸಿದನು, ಮಹಾತ್ಮ ಬುದ್ಧನಲ್ಲ. ಆದ್ದರಿಂದ ತ್ಯಾಗ ಮತ್ತು ಜ್ಞಾನೋದಯದ ಎಲ್ಲಾ ಮಾರ್ಗಗಳನ್ನು ತಡೆದು ಅವನು ಸಿದ್ಧಾರ್ಥನಿಗೆ ಯೋಗ್ಯ ರಾಜನಾಗಲು ಎಲ್ಲಾ ಸೌಕರ್ಯಗಳನ್ನು ಒದಗಿಸಿದನು. ರಾಜಕುಮಾರ ಸಿದ್ಧಾರ್ಥನಿಗೆ ಇಪ್ಪತ್ತೊಂಬತ್ತು ವರ್ಷವಾದಾಗ ಅವನ ಜ್ಞಾನೋದಯವನ್ನು ನೋಡಿದ ದೇವತೆಗಳು ಅವನನ್ನು ರಾಜಮನೆತನಕ್ಕೆ ಭೇಟಿ ನೀಡುವಂತೆ ಪ್ರೇರೇಪಿಸಿದರು. ಸಿದ್ಧಾರ್ಥ ಗೌತಮನು ಕಂಡ ದೃಶ್ಯ ಒಂದು. ಅಲ್ಲಿ ಒಬ್ಬ ಮುದುಕನು ಕೋಲಿನ ಸಹಾಯದಿಂದ ನಡೆಯುತ್ತಿದ್ದುದನ್ನು ನೋಡಿದನು. ಆಗ ಅವನಿಗೂ ತಿಳಿಯಿತು, ಮುಂದೊಂದು ದಿನ ನಾನು ಹಾಗೆಯೇ ಇರುತ್ತೇನೆಂದು. ಎಲ್ಲರೂ ಒಂದಲ್ಲ ಒಂದು ದಿನ ಒಂದೇ ಸ್ಥಿತಿಯನ್ನು ಪಡೆಯುತ್ತಾರೆ. ಅಸಹ್ಯದಿಂದ ಅವನು ಅರಮನೆಗೆ ಹಿಂತಿರುಗಿದನು. ರಾಜನು ಅವನ ಮನಸ್ಥಿತಿಯನ್ನು ತಿಳಿದಾಗ ಅವನು ರಾಜಕುಮಾರನ ಸಂತೋಷಕ್ಕಾಗಿ ಹೆಚ್ಚಿನ ಸಂಪನ್ಮೂಲಗಳನ್ನು ಸಂಗ್ರಹಿಸಿದನು. ಆದರೆ ರಾಜಕುಮಾರನ ಲೌಕಿಕ ಭೋಗದ ಬಾಂಧವ್ಯ ಇನ್ನಷ್ಟು ದುರ್ಬಲಗೊಂಡಿತು. ಸಿದ್ಧಾರ್ಥನು ಕಂಡ ಎರಡನೆಯ ದೃಶ್ಯ. ಮರುದಿನ ರಾಜಕುಮಾರ ಮತ್ತೆ ಉದ್ಯಾನ ವಿಹಾರಕ್ಕೆ ಹೋದನು. ಅಲ್ಲಿ ಅವನು ಅಸ್ವಸ್ಥನೊಬ್ಬನನ್ನು ಕಂಡನು. ಅವನ ಸ್ಥಿತಿಯನ್ನು ನೋಡಿ ಹುಟ್ಟಿದವರೆಲ್ಲರೂ ಸಹ ಕಾಯಿಲೆಗೆ ಬಲಿಯಾಗುತ್ತಾರೆ ಎಂದು ಅವನಿಗೆ ತಿಳಿಯಿತು. ಚಕ್ರವರ್ತಿ ಕೂಡ ರೋಗಮುಕ್ತನಾಗಿರಲು ಸಾಧ್ಯವಿಲ್ಲ ಎಂಬುದು ಅವನಿಗೆ ತಿಳಿಯಿತು. ಇದು ಜಗದ ಸತ್ಯ ಎಂಬುದು ಅವನು ಅರ್ಥಮಾಡಿಕೊಂಡನು. ಗೌತಮ ಸಿದ್ಧಾರ್ಥನು ಕಂಡ ಮೂರನೆಯ ದೃಶ್ಯ. ಮೂರನೆಯ ದಿನವೂ ಸಿದ್ಧಾರ್ಥನು ಉದ್ಯಾನ ವಿಹಾರಕ್ಕೆ ಹೋದನು. ಅಲ್ಲಿ ಅವನು ಸತ್ತ ಮನುಷ್ಯನನ್ನು ನೋಡಿದನು. ಆಗ ಅವನಿಗೆ ಸಾವು ಕೂಡ ಸತ್ಯ ಎಂದು ತಿಳಿಯಿತು. ಹುಟ್ಟಿದ ಜೀವಿಯು ಒಂದು ದಿನ ಸಾಯುತ್ತದೆ. ಅವನ ದೇಹ ಮತ್ತು ಅಹಂಕಾರದ ಪ್ರವೃತ್ತಿಯನ್ನು ತೃಪ್ತಿಪಡಿಸುವ ಮತ್ತು ಅವನು ತನ್ನ ಜೀವನದ ಸಾರವೆಂದು ಪರಿಗಣಿಸುವ ಅವನ ಎಲ್ಲಾ ವಿಧಾನಗಳು ವಾಸ್ತವವಾಗಿ ವ್ಯರ್ಥವಾಗಿವೆ.
ಪ್ರತಿಯೊಬ್ಬ ಮಾನವ ರಾಜ ವೈಭವ ಅಥವಾ ತನ್ನ ಭ್ರಮೆ, ಅಜ್ಞಾನ ಮತ್ತು ಅಹಂಕಾರದಲ್ಲಿ ಅವನನ್ನು ಸಾರವೆಂದು ಪರಿಗಣಿಸಿ ನಿಸಾರನ್ನು ಮಾತ್ರ ಪಡೆಯುವುದರಲ್ಲಿ ತನ್ನ ಇಡೀ ಜೀವನವನ್ನು ವ್ಯರ್ಥ ಮಾಡುತ್ತಾನೆ. ಸಾಮ್ರಾಟ ಅಥವಾ ಫಕೀರನು ಲೋಕದಿಂದ ಏನನ್ನು ತೆಗೆದುಕೊಂಡು ಹೋಗುತ್ತಾನೆ ಎಂದು ಪೈರಿನ ಹೊಗೆಯಿಂದ ಆಕಾಶದಲ್ಲಿ ಬರೆಯುವ ಮಾನದಂಡವೆಂದರೆ ಸಾವು. ಮಹಾತ್ಮ ಸಿದ್ಧಾರ್ಥ ಗೌತಮನು ಕಂಡ ನಾಲ್ಕನೆಯ ದೃಶ್ಯ. ಮರುದಿನ ಆಷಾಢ ಪೂರ್ಣಿಮೆಯ ದಿನ. ಆ ದಿನವೂ ಸಿದ್ಧಾರ್ಥನು ಉದ್ಯಾನ ವಿಹಾರಕ್ಕೆ ಹೋಗಿದ್ದನು. ಸನ್ಯಾಸಿಗಳು ಪ್ರಪಂಚದ ಅಭೌತಿಕತೆಯನ್ನು ಅರ್ಥಮಾಡಿಕೊಳ್ಳುತ್ತಾರೆ ಮತ್ತು ಪ್ರಪಂಚದಿಂದ ನಿರ್ಲಿಪ್ತರಾಗುತ್ತಾರೆ. ಸತ್ಯ ಮತ್ತು ಸಾರವನ್ನು ಹುಡುಕುವವರು ಎಂದು ಸಾರಥಿ ಧನನ್ನಿಂದ ಅವನು ತಿಳಿದುಕೊಂಡನು. ಧನ್ನನ ಮಾತುಗಳನ್ನು ಕೇಳಿ ಗೌತಮನ ಸಂನ್ಯಾಸದ ಕಾತುರ ಜಾಗೃತಗೊಂಡು ಅವನು ಸನ್ಯಾಸವನ್ನು ಆರಿಸಿಕೊಳ್ಳಲು ಪ್ರೇರೇಪಿಸಿದನು. ಸ್ವಲ್ಪ ಮುಂದೆ ಹೋದಾಗ ರಾಜಮನೆತನದ ದಿಸಿಗೋತಮಿ ಎಂಬ ಮಹಿಳೆ, ಅವಳಿಗೆ ಈಗ ಹದಿನೈದು ವರ್ಷ ತುಂಬಿದ ಹರೆಯದ ಹೆಣ್ಣು ಮಗಳು ಈಗ ಅವಳು ತಾಯಿ ಎಂದು ಹಾಡುವುದನ್ನು ಅವನು ಕೇಳಿದನು. ಸಿದ್ಧಾರ್ಥನಿಗೆ ನಿವೃತ್ತಿ ಎಂಬ ಅರ್ಥದಲ್ಲಿ ಈ ಲೌಕಿಕ ಸಂತೋಷದ ಹೃದಯದಿಂದ ಅವನು ತನ್ನ ಕೊರಳಿನಿಂದ ಮುತ್ತಿನ ಹಾರವನ್ನು ತೆಗೆದು ಆ ಸೌಮ್ಯ ಮಹಿಳೆಗೆ ಕಳುಹಿಸಿ ಕೊಟ್ಟು ತನ್ನ ಕೃತಜ್ಞತೆಯನ್ನು ವ್ಯಕ್ತಪಡಿಸಿದನು. ಏಕೆಂದರೆ ದಿಸಿಗೋತಮಿ ಅವರಿಗೆ ಅರಸಂಸರ್ಥ ಅನಿವೃತ್ತಿ ಎಂಬ ಸಂದೇಶ ನೀಡಿದ್ದಳು.